ಕಟ್ಟಿಲ್ಲ ಇವರು. ಕೆಲವರೆಲ್ಲ ಬುದ್ಧಿವಂತಿಕೆಯಿಂದ ಕರೆಕ್ಟಾಗಿ ಅವ್ರು ಹಿಂದಿನ ಕೊಡೋಗಿದ್ದಾರೆ ಪೂರ್ತಿ ಸರ್. ಅಲ್ಲಿ ನೂರು ಪರ್ಸೆಂಟಲ್ಲಿ ಮೂವತ್ತು ಪರ್ಸೆಂಟ್ ಜನ ಕರೆಕ್ಟಾಗಿ ಕಟ್ಬಿಟ್ಟಿದ್ದಾರೆ. ಇನ್ನು ಮೂವತ್ತು ಪರ್ಸೆಂಟ್ ಜನ ಟೆಂಪ್ರರಿ ಸ್ಟ್ರಕ್ಚರ್ ಹಾಕೊಂಡಿದ್ದಾರೆ.
ಅಲ್ಲ, ಈಗ ಅಳತೆ ಅಳತೆ ಮಾಡ್ಸೋಣ. ಅದಕ್ಕೆ ಒಂದು ಮೀಟಿಂಗು ಅವ್ರು ಎ ಡಿ ಎಲ್ ಆದ್ರೂ ಬರಳಪ್ಪ. ನೋಡಿ, ಹಿಂಗಿರುತ್ತಲ್ಲ, ಈಗ ನಮ್ದು ಹಿಂಗೆ ರೋಡ್ ಇದೆ ಅಂತ ಇಟ್ಕೊಳ್ಳಿ. ಈ ರಸ್ತೆ ಏನಿದೆ, ಈ ರಸ್ತೆ ಇದು ನಮ್ದು ನಕಾಶಲ್ ರಸ್ತೆ ಇರುತ್ತೆ. ನಕಾಶಲ್ ರಸ್ತೆ ಇದು ಇದು ಪ್ರೈವೇಟ್ ಲ್ಯಾಂಡ್ ಇರುತ್ತೆ ಅಂತ ಇಟ್ಕೊಳ್ಳಿ. ಈ ಪ್ರೈವೇಟ್ ಲ್ಯಾಂಡ್ ಏನಾದ್ರು ಕೂಡ ಮುಂದೆ ಬಂದು ಹಿಂಗೆ ಪ್ರೊಜೆಕ್ಷನ್ ಕೊಟ್ಟಿದ್ದಾನೆ, ಮಾಡಿದ್ದಾನೆ, ಈಗ ಒತ್ತುವರಿ ಮಾಡಿದ್ದಾನೆ ಅಂದ್ರೆ ಇದು ತೆರವು ಮಾಡ್ಬೋದು.
ಅದು ಹೈವೇ ಗಾಡಿ ಕಟ್ಕೊಂಡಿದ್ದಾರೆ ಸರ್, ಅವ್ರು ಮಾರ್ಕ್ ಮಾಡಿದ್ದಾರೆ ಮುನ್ಸಿಪಾಲ್ಟಿ.
ಕರೆಕ್ಟು ಆಯ್ತಾ? ಇದು ಇದು ಹಿಂಭಾಗನೇ ಅವನು ಬಿಲ್ಡಿಂಗ್ ಕಟ್ಕೊಂಡಿದ್ದಾನೆ, ಅವ್ನ ಅವನ ಅಳತೆಗೆ ಕಟ್ಕೊಂಡಿದ್ದಾನೆ ಅಂದ್ರೆ ಅದು ಆ ಡಿಸಿಷನ್ನು ಈ ಡಿಸ್ಟಿಕ್ ಅಲ್ಲಿ ನಾವು ಯಾರು
ಅದು ಆಗಲ್ಲ, ಗೊತ್ತಾಯ್ತು, ಮಾಡೋಕ್ಕಾಗಲ್ಲ, ಅದು ಗೊತ್ತಾಯ್ತು ಸರ್.
ಸರ್, ಆ ಥರದ್ದೇನಿದ್ರೆ ಒನ್ not two
ನಾವು ಕೇಳ್ತಿರೋದು ಏನಂದರೆ ಸರ್, ಅವ್ರ ಓನ್ ಲ್ಯಾಂಡ್ ಬಗ್ಗೆ ನಮ್ಗೆ ಡಿಸ್ಪ್ಯೂಟೇ ಇಲ್ಲ ಸರ್. ಓನ್ ಲ್ಯಾಂಡ್ಗೆ ಡಿಸ್ಪ್ಯೂಟೇ ಇಲ್ಲ.
ಓನ್ ಲ್ಯಾಂಡ್ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ ಅಂದ್ರೆ ನಾನು ಗೌರ್ಮೆಂಟ್ ಲ್ಯಾಂಡ್ ಬಗ್ಗೆ ನಾನು ಮೀಟಿಂಗ್ ಕರಿತೀನಿ, ಅದು ಅಳತೆ ಮಾಡಿಸ್ಬಿಟ್ಟು ನಿಮ್ಗೆ ತೋರಿಸ್ಕೊಡ್ತೀನಿ.
ಅದೇ ಸರ್, ನಮಗಿರೋದು ಡಿಸ್ಪ್ಯೂಟ್ಸ್ ಏನಂದರೆ ಸರ್, ಸರ್ಕಾರಿ ಜಾಗ ಏನಿದೆಯೋ ಅದನ್ನ ಎನ್ಕ್ರೋಚ್ ಮಾಡ್ಕೊ, ಅದನ್ನು ತೆರವು ಮಾಡ್ಕೊಡಿ ಅಂತ ಒಂದು ಸರ್ ಒಂದು. ಮತ್ತು ಎರಡನೇದು ಇನ್ನೊಂದು ಎನ್ ಎಚ್ ಐದು ಏನಾಗ್ತಿದೆ ನಮ್ಮಲ್ಲಿ ಸಮಸ್ಯೆ ಅಂದರೆ, ಬಹುಶಃ ನೀವು ತೂಬಗೆರೆ ಹತ್ರ ಹೋಗ್ಬೇಕಾದ್ರೆ ಸರ್ವಿಸ್ ರೋಡ್ ಇದೆ ಸರ್. ಸರ್ವಿಸ್ ರೋಡಲ್ಲಿ ಏನಂದರೆ ಹಿಂಗೆ ಹೈಟ್ ಇದೆ ಸರ್ವಿಸ್ ರೋಡ್, ಹೈಟಿಗೆ ಬಂದು ಹಂಸ ಹಾಕಿದ್ದಾರೆ.
ಚಾಲೆಂಜಿಂಗ್.
ಎತ್ತರ ಇದ್ರೆ ಪ್ರದೇಶ ವೆಹಿಕಲ್ಗಳು ಹೋಗೋದೇ ಕಷ್ಟ ಇರ್ತದೆ. ಅಲ್ಲೋಗಿ ಹಂಸ ಹಾಕಿದ್ರೆ ವೆಹಿಕಲ್ ಹೆಂಗೆ ಹೋಗುತ್ತೆ ಸರ್? ಹಂಸ ಆಮೇಲೆ ನಾನು ನೋಡಿದೆ ಮೊನ್ನೆ, ಗಮನಿಸ್ದೆ ನಾನು, ಒಂದೂವರೆ ಕಿಲೋಮೀಟ್ರಲ್ಲಿ ಎಂಟು ಹಂಸ ಇದೆ ಸರ್.
ಬಂದ ತಕ್ಷಣ ಕಟ್ಟಡ ಅಧಿಕಾರಿ ಮನವಿ ಮಾಡ್ತಾರೆ.
ಒಂದೂವರೆ ಕಿಲೋಮೀಟರ್ ಬೆಂಗಳೂರು ಮೈಸೂರು ಇಲ್ಲಿ ಬರೀ ತುಮಕೂರು ಸುತ್ತಮುತ್ತ ನೋಡಿದ್ರೆ ನಿಮಗೆ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಗೆ ಎಂಟು ಹಂಸು.
ಈ ಬೆಂಗಳೂರಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸರ್ಕಾರಿ ಜಾಗ
ಆ ಹೈಟ್ ಇರೋ ಜಾಗದಲ್ಲಿ ಹೋಗಿ ಹಂಸ ಹಾಕಿದ್ದಾರೆ, ಸರ್ವಿಸ್ ರೋಡ್ ಹಾಕಿದ್ದಾರೆ.
ಅಂದ್ರೆ ಸರ್ವಿಸ್ ರೋಡಲ್ಲಿ
ಮಾಡ್ತಿರೋ ಲೆಟರ್
ಮುಂದುವರೆದು ನಿಮಗೆ ಗಣಂಗೂರ್ ಹತ್ರ ಒಂದು ನಮ್ಮ ಫಾರೆಸ್ಟ್ ಅನಿಮಲ್ಗಳು ಓಡಾಡೋಕ್ಕೆ ಅಂತ ಒಂದು ಸೇತುವೆ ಮಾಡಿದ್ದಾರೆ ಅವರು.
ಮೀಟಿಂಗ್ ಕಾಲ್
ಆ ಸೇತುವೆನ ಕಂಪ್ಲೀಟೇ ಮಾಡಿಲ್ಲ ಅವರು, ಎನ್ ಎಚ್ ಅವ್ರು ಕಂಪ್ಲೀಟ್ ಮಾಡಿಲ್ಲ.
ಬೆಳಗ್ಗೆ ಮುಂಜಾನೆ ವಾಟ್ಸಪ್ ಮಾಡ್ತಾರೆ, ಜಾರಿಗೆ
ಒಂದು ಜಿಂಕೆ ಸತ್ತೋಯ್ತು
ಈ
ಗೌರ್ಮೆಂಟ್ ಜಾಗ
ಸರ್,
ಈ ಈ ವಿಚಾರನ
ಸರ್ಕಾರಿ ಜಾರಿಗೆ ಹೈವೇ ತೆರವು ಮಾಡ್ತಾ ಇದ್ದಾರೆ.
ಮಾಡಿದ ಅಲ್ಲ, ಏನಕ್ಕೆ ಏನಕ್ಕೆ ಹೊಡೆದಿ ಸರ್ ಅಂತ ಈಗ ಅಲ್ಲಿ ಒಂದು ಜಿಂಕೆ
ಮಾತಾಡೋಣ.
ತಹಶೀಲ್ದಾರ್ ಮೀಟಿಂಗ್ ಕಾಲ್ ಮಾಡೋದು, A C, tahsildar, A D L, senior commissioner ಮತ್ತೆ ಸಂಬಂಧಪಟ್ಟ I
ಸತ್ತೋಯ್ತು, ಜಿಂಕೆ ಸತ್ತೋಯ್ತು, ಮತ್ತೊಂದು ಯಾವುದೋ ಒಂದು ಹುಳ ಸತ್ತೋಯ್ತು ಸರ್ ಅಲ್ಲಿ. ಯಾಕೆ ಅಂದರೆ ಅವು ಈ ಕಡೆಯಿಂದ ಆ ಕಡೆ ರೋಡ್ಗೆ pass ಆಗಬೇಕಿತ್ತು, ಹೈವೇ ಬರಲಾಗಿ ಅವುಗಳಿಗೆ ಹೋಗೋದಕ್ಕೆ ಮೂಮೆಂಟ್ಗೆ ಅವಕಾಶ ಆಗ್ತಿಲ್ಲ. ಮೈನಿಂಗ್ ನಡೀತಾ ಇದೆ.
ಜಂಟಿ ಮೂವ್ಮೆಂಟ್ ಇದೆ.
ಒಂದು ಕಡೆ ಏನಾಗಿದೆ, ಕಲ್ಲು ಕ್ರಷರು ಮೈನಿಂಗ್ ನಡೀತಾ ಇದೆ, ಅವುಗಳ ಬ ದಾಳಿಗಳಿಗೂ ಸಾಯ್ತಿದ್ದಾವೆ. ಸೊ ಇಲ್ಲಿ ಆ ರೋಡ್ನು ಅಲ್ಲಿ ಕಂಪ್ಲೀಟ್ ಮಾಡಿದಂಥವ್ರು ಆ ಸೇತುವೆ ಕಂಪ್ಲೀಟ್ ಮಾಡಿದರೆ ಪ್ರಾಣಿಗಳು ಓಡ್ತವೆ. ರಾಮನಗರದಲ್ಲೂ ಸೇಮ್ ಮಾಡಿದ್ದಾರೆ ಸರ್. ರಾಮನಗರದಲ್ಲಿ ಏನಾಗಿದೆ, ಒಂದು ಕಾಡಾಮೆ ಕಾಟಿ ಸತ್ತೋಯ್ತು, ಹೈವೇಗೆ ಬಂದ್ಬಿತ್ತು, ಅವ್ರು ಪಾಸಿಂಗ್ ಮಾಡೋಕೆ ಅವಕಾಶ ಇಲ್ಲ. ನಾವು ಹೇಳೋದು ಹೈವೇ ಮಾಡಿದ ಮೇಲೆ ಅದೆಲ್ಲ ನೋಡ್ಬೇಕಲ್ಲ ಸರ್ ಅವರು. ಎನ್ ಎಚ್ ಐ ಅವರು ಒಂದು ಟಾಯ್ಲೆಟ್ ಕಟ್ಟಿಲ್ಲ ಸರ್, ಒಂದು ಕುಡಿಯೋ ನೀರಿಲ್ಲ.
ವಿಶ್ವನಾಥ್ ನಮಸ್ತೆ. ಇವರು ಹೇಮಂತ್ ಅಂತ ಬರ್ತಾರೆ. ಅದೇ ಇವ್ರು ಹೇಳಿದ್ವಲ್ಲ ನಾವು ಕೋಟಕ್.
ಹೇಮಂತ್ ಕೋಟಕ್.
ಹೌದು.
ನಿಮ್ದೊಂದು ಇದು ಮಾಡಿ.
ಮೀಟಿಂಗ್ ನಮ್ಮ ಅಧ್ಯಕ್ಷರಿಗೂ ಮಾಡ್ಕಪ್ಪ, ಅಧ್ಯಕ್ಷರು ಬರಲಿ ಬೇಕಾದ್ರೆ ನೋಡ್ಕೋತಾರೆ ಇಲ್ಲ.
ಸಂಘಟನೆಯವರು ಕರೀಲಿ ಸರ್ ಮೀಟಿಂಗ್. ಯಾಕಂದ್ರೆ ಈಗ ಟೋಲ್ ಕಲೆಕ್ಷನ್ ಮಾಡೋದು ಒಂದು ಟಾಯ್ಲೆಟ್ ಕಟ್ಕೊಂಡಿದ್ದಾರೆ ಬಿಟ್ರೆ ಅವರು ರಸ್ತೆ ಉದ್ದಕ್ಕೂ ಎಲ್ಲರ ಕುಡಿಯೋ ನೀರಿಗಾಗ್ಲಿ ಟಾಯ್ಲೆಟ್ಸ್ಗಾಗ್ಲಿ ಯಾವ ವ್ಯವಸ್ಥೆನೂ ಮಾಡಿಲ್ಲ ಅವರು.
ಅದು ಅವ್ರ ಅನುಕೂಲಕ್ಕೆ ಸರ್, ಸಾರ್ವಜನಿಕರಿಗಲ್ಲ.
ನಾನು ಈಗ ನಾನು ಆ ವಿಚಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳ್ತಾರೆ ಕರೆಕ್ಟ್ ಇದೆ. ಒಂದು ವಿಶ್ವ ದರ್ಜೆಯ ರೋಡ್ ಇದು.
ಹೌದು,
ಇವು ಇವು ಒತ್ಕೊ, ಇದು ಮೇಲೆ ಬಿಳಿದ.
ಅಡ್ಮಿಟ್ ಆಗಿ ಪಾಪ ಏನೇನು ಅಧ್ವಾನ ಆಗೋರು, ಅವ್ರಿಗೆ ಫೋಟೋ ಮತ್ತು ಎಕ್ಸ್ರೇ ಅವೆಲ್ಲ ತಂದ್ಕೊಡಿ ಅಂತ ಹೇಳಿದ್ರೆ ಅವ್ರು ಯಾಕೋ ಮುದ್ದೇಗೌಡರ ಕಡೆ ಗಮನ ಹರಿಸ್ಲಿಲ್ಲ.
ಹಾಂ, ಈಗ ಒತ್ತಿದ್ರೆ ಫೋಟೋ ಅದು ಅದು ಬರ್ತದ. ಸರಿ ಬಿಡು.
ಹಂಗಾಗಿ ಅದ್ರದ್ದೊಂದು ಅವ್ಯವಸ್ಥೆ ಆಗೋದು ಸರ್.
ಹ್ಞೂ.
ಈ ಥರದ್ದೆಲ್ಲ ನಾನಾ ರೀತಿ ಸಮಸ್ಯೆಗಳಿವೆ. ಈಗ ಅವ್ರು ಏನು ಹೇಳ್ತವ್ರೆ, ನಗರಸಭೆಯವರು ಎನ್ ಎಚ್ ಅವ್ರ ಮೇಲೆ ಹೇಳ್ತಾರೆ, ಎನ್ ಎಚ್ ಅವ್ರು ಏನು ಹೇಳ್ತಾರೆ, ನಗರಸಭೆಯವ್ರ ಮೇಲೆ ಹೇಳ್ತಾರೆ. ಅದಕ್ಕೆ ನಾವೇನೆ ನಾವೇನು ಹೇಳ್ತೀವಿ ಮಾಡಿವಿ, ಈಗ ನಗರಸಭೆ ಆಡಳಿತಾಧಿಕಾರಿಗಳಾಗಿ ತಾವುಗಳು ಡಿ ಸಿ ಅವರು ಇದ್ದೀರಿ.
ಕಿಶೋರ್ ಕಿಶೋರ್
ಹಂಗಾಗಿ ನೀವು ಶಿಸ್ತು ಕ್ರಮವನ್ನು ಜರುಗಿಸಿ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಲ್ಲಿದ್ದೇನೆ ಈ ಕೆಲಸವನ್ನ ಮಾಡಿದ್ರೆ ಮುಂದಿನ ಪೀಳಿಗೆ ಜನಾಂಗಕ್ಕೆ ಅನುಕೂಲ ಆಗ್ತದೆ ಸರ್. ಇಲ್ಲ ಅಂದ್ರೆ ಫುಟ್ಪಾತ್ ಈಗ ನಾಲ್ಕು ಅಡಿ ಇರೋದು ಮುಂದಕ್ಕೆ ಮಾಡ್ತಾ ಮಾಡ್ತಾ ಎರಡು ಅಡಿ ಬರ್ತದೆ. ಜನ ಎಲ್ಲಿ ತಿರ್ಗಾಡೋದು, ರೋ ರಸ್ತೆಯಲ್ಲಿ ಆಗಿದ್ದವು, ಅಪಘಾತ ಎಲ್ಲ ಆಯ್ತವೆ, ಏನು ಎಲ್ಲ ಒಂದು ಗೊತ್ತಾಗ್ದಂಗೆ ಆಗದೆ ಸರ್. ಈಗ ಇಪ್ಪತ್ತು ಮೀಟ್ರು ಬಿಡ್ಬೇಕಾದಂಥ ವ್ಯವಸ್ಥೆಯಲ್ಲಿ ಈಗ ಹದಿಮೂರು ಮೀಟ್ರೇನೋ ಇದಾದೆ ಸರ್ ರಸ್ತೆ ಮತ್ತು ಫುಟ್ಪಾತು. ಇನ್ನು ಏಳು ಮೀಟ್ರ್ ಹೆಚ್ಚುವರಿ ಅವರೇ
ಏಳು ಮೀಟರ್ ಅಂದ್ರೆ ಗೌರ್ಮೆಂಟ್ ಗೌರ್ಮೆಂಟ್
ಒತ್ತುವರಿ ಗೌರ್ಮೆಂಟ್ ಗೌರ್ಮೆಂಟ್
ಒತ್ತುವರಿ. ಈಗ ನೀವು ಶೀಟ್ ಹಾಕೊಂಡು ನಮ್ಮ ಗಾಡಿಯಲ್ಲಿ ನಿಲ್ಲಿಸ್ಬೇಡ ಅನ್ನೋದು, ಮತ್ತು ತಿರ್ಗಾಡಕ್ಕೆ ಅಧ್ವಾನ ಆಗಿರುವಂಥ
ಅಂಗಡಿಗಳು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು.
ಒಂದು commissioner, A C, tahsildar and N H,
ವ್ಯವಸ್ಥೆ
C M C.
ಅದೇ ಕಮಿಷನ್ರು.
ಅದು ಕಮಿಷನರ್.
ಸರ್. ಈಗ ಆಲ್ರೆಡಿ ನಾವು
ಇವತ್ತು ಎಷ್ಟು ತಾರೀಕು? ಇಪ್ಪತ್ತೊಂದಲ್ಲ,
ಇಪ್ಪತ್ತೊಂದು.
ಇಪ್ಪತ್ತೇಳಕ್ಕೂ ಅಥವಾ ಇಪ್ಪತ್ತೆಂಟಕ್ಕೂ ಕರೆದ್ಬಿಡು.
ಏನು meeting sir?
ಇದು ಫುಟ್ಪಾತ್ ಕಾರ್ಯಾಚರಣೆ,
Footpath ಕಾರ್ಚರ್ commissioner, A C, tahsildar, national
national highway ಈ ಕಾಮಗಾರಿ ಮಾಡ್ತಾರಲ್ಲ ಯಾರು ಏಜೆನ್ಸಿ
ಕೇಳಿ.
ಅವ್ರು ಅವ್ರನ್ನ ಕರೀರಿ ಸರ್.
ಅವರು ಸೇರಿದಂಗೆ.
ಸರ್, ಈಗ ಏನಾಗಿದೆ ವಿಷಯ ಸರ್, ಈಗ ಒಂದು ನೀವೆಲ್ಲ ಹೇಳಿದ್ಮೇಲೆ ನಾವು ನಿಮ್ಮೆಲ್ಲ ಭೇಟಿ ಮಾಡೋ ಆದಮೇಲೆ ನಗರಸಭೆ ಬಂದು ಮಾರ್ಕಿಂಗ್ ಮಾಡೋದು, ನಂದ ಸರ್ಕಲಿಂದ ಮಹಾರಾಷ್ಟ್ರ ಸರ್ಕಲ್ ಅಂತ ಮಾರ್ಕಿಂಗ್ ಮಾಡೋದು. ರೋಡ್ ಸೆಂಟ್ರಿಂದ ನ್ಯಾಷನಲ್ ಹೈವೇಗೆ ಇಪ್ಪತ್ತು ಮೀಟ್ರ್ ಇರಬೇಕು. ಪ್ರೆಸೆಂಟ್ ಇರತಕ್ಕಂಥ ಎಕ್ಸಿಸ್ಟೆನ್ಸ್ ರೋಡ್ ಇರ್ತಕ್ಕಂಥ.
ಅಲ್ಲ, ಒಂದೇನೇ ಗೊತ್ತಾ, ನ್ಯಾಷನಲ್ ಹೈವೇ ಡಿಕ್ಲೇರ್ ಹಾಕಿದ ಮುಂಚೆ state highway, state highway declare ಹಾಕಿದ ಮುಂಚೆ ಡಿಸ್ಟಿಕ್ ರೋಡ್ ಇರ್ತಿದ್ರು. ಇದು
ಹೌದು
ಹೌದು ಹೌದು
ಕಾನ್ಸೆಪ್ಟ್ ಅಂತ ನಾವು
ಹೌದು.
ಇವ್ರದ್ದು ಏನಿದೆ ಈ ಓನರ್ಸ್ದು
ಹೌದು
ರೋಡ್ ಎಷ್ಟಿದೆ ಅಂತಕ್ಕಂಥದ್ದನ್ನ ಫಸ್ಟ್ ಅಳತೆ ಮಾಡ್ತಾರೆ, ಆಯ್ತಾ?
ಹೌದು
ಈ ರೋಡ್ ಅಳತೆ ಏನಾದ್ರೆ ಒತ್ತಿ ಒತ್ತುವರಿ ಮಾಡ್ತಿದ್ರೆ ಅದು ತೆರವು ಮಾಡಬೇಕು ಮೊದಲನೇದು.
ಹೌದು ಹೌದು
ಎರಡನೇದು ಅವ್ರ ಜಮೀನು, ಅವ್ರ ಜಮೀನು ಮಾಡಿದ್ಮೇಲೆ ಮುಂದ್ಗಡೆ ಸೆಟ್ ಬ್ಯಾಕ್ ಇಷ್ಟು ಬಿಡಬೇಕು ಅಂತೀವಿ.
ಹ್ಞೂ ಹ್ಞೂ ಹೌದು.
ಅದನ್ನ ತೀರ್ಮಾನ ಡಿ ಸಿ ಹತ್ರ ತಗೋಬೇಕಾಯ್ತದೆ. ಅವ್ರ ಜಮೀನಲ್ಲೇ ಸೆಟ್ ಬ್ಯಾಕ್ ಸುತ್ತನೇ ಕಟ್ಟವ್ರೆ ಅಂತ ಅನ್ನೋದಾದ್ರೆ ಹಳೆ ಬಿಲ್ಡಿಂಗ್ಗಳು ಬರೋದಿಲ್ಲ, ಹೊಸ ಬಿಲ್ಡಿಂಗ್ಗಳಾದ್ರೆ ಬರ್ತವೆ.
ಇಲ್ಲ, ಈ ಹೊಸ ಬಿ ಹೊಸ ಬಿಲ್ಡಿಂಗ್ಗಳು.
ಇವಾಗ ಸರ್ ನಮಗಿರೋ ಮಾಹಿತಿ ಪ್ರಕಾರ ಸರ್ ನಮಗಿರೋ ಮಾಹಿತಿ ಪ್ರಕಾರ ಅಂದರೆ ಇವೆಲ್ಲರೂ ಕೂಡ ಸರ್ಕಾರಿ ಭೂಮಿ ಒತ್ತುವರಿ.
ಹಾ.